ನ್ಯೂಜಿಲೆಂಡ್ ತಂಡ ಯುನೈಟೆಡ್ ಅರಬ್ ಎಮಿರೇಟ್ಸ್ ಯುಎಇ ವಿರುದ್ಧ ನಡೆದ ಟಿ20 ಪಂದ್ಯದಲ್ಲಿ ದೊಡ್ಡ ಅಂತರದಿಂದ ಗೆದ್ದು ಬೀಗಿದೆ. ಯುಎಇ ಕ್ಯಾಪ್ಟನ್ ಮುಹಮ್ಮದ್ ವಸೀಂ ಅಬ್ಬರದ ಇನ್ನಿಂಗ್ಸ್ ಆಡಿ ತಂಡವನ್ನು ಮುನ್ನಡೆಸಿದರು. ಆದ್ರೆ ನ್ಯೂಜಿಲೆಂಡ್ ಬೌಲರ್ಗಳು ಗೆಲುವನ್ನ ತಮ್ಮ ತೆಕ್ಕೆಗೆ ಹಾಕಿಕೊಂಡರು. ಯುಎಇ ಪರವಾಗಿ ಆರ್ಯನ್ಶ್ ಶರ್ಮಾ ಸ್ಫೋಟಕ ಆರಂಭ ನೀಡಿ ತಂಡಕ್ಕೆ ವೇಗ ಹೆಚ್ಚಿಸಿದರು. ಒಂದು ಟೆಸ್ಟ್ ಆಡುವ ಬಲಿಷ್ಠ ತಂಡದ ಎದುರು ಯುಎಇ ಇಷ್ಟು ದಿಟ್ಟ ಸವಾಲು ಹಾಕಿರುವುದು ಮೆಚ್ಚುವಂತದ್ದು. ನ್ಯೂಜಿಲೆಂಡ್ ತಂಡ ಯಾವುದೇ ಕಷ್ಟವಿಲ್ಲದೆ ಗುರಿಯನ್ನ ಬೆನ್ನಟ್ಟಿ ಗೆಲುವು ಸಾಧಿಸಿತು. ಇದು ಅವರ ತಂಡದ ಬ್ಯಾಟಿಂಗ್ ಬಲವನ್ನ ತೋರಿಸುತ್ತದೆ. ಈ ಪಂದ್ಯದ ಮುಖ್ಯಾಂಶ ಏನಪ್ಪಾ ಅಂದ್ರೆ, ಯುಎಇ ತಂಡದ ವೇಗದ ಪ್ರಗತಿ ಮತ್ತು ನ್ಯೂಜಿಲೆಂಡ್ನ ದೊಡ್ಡ ಟೂರ್ನಿಗಳಿಗಾಗಿ ಸಿದ್ಧತೆ. ಯುಎಇ ತಂಡದ ಪರವಾಗಿ ಅಲಿಶನ್ ಶರಾಫು ಮಧ್ಯಮ ಕ್ರಮಾಂಕದಲ್ಲಿ ಕ್ರೀಸ್ಗೆ ಆಸರೆಯಾಗಿ ನಿಂತು, ಸಮಾಧಾನವಾಗಿ ಉತ್ತಮ ಸ್ಟ್ರೋಕ್ ಪ್ಲೇ ತೋರಿಸಿದ್ರು. ಕೊನೆಯಲ್ಲಿ ಜುನೈದ್ ಸಿದ್ದೀಕ್ ನೀಡಿದ ಪ್ರತಿರೋಧ ಪಂದ್ಯದ ಚಿತ್ರಣವನ್ನೇ ಬದಲಿಸಬಹುದಾಗಿತ್ತು. ಅಧಿಕೃತ ಸ್ಕೋರ್ಕಾರ್ಡ್ ಕೂಡ ನ್ಯೂಜಿಲೆಂಡ್ ತಂಡದ ಕ್ಲಿನಿಕಲ್ ಪ್ರದರ್ಶನವನ್ನೇ ಎತ್ತಿ ತೋರಿಸ್ತಿದೆ. ಎರಡೂ ತಂಡಗಳು ಬಲಿಷ್ಠ ಆಡುವ 11ರ ಬಳಗವನ್ನೇ ಕಣಕ್ಕಿಳಿಸಿದ್ದವು, ಪಿಚ್ ಪರಿಸ್ಥಿತಿಗೆ ತಕ್ಕಂತೆ ಆಡಿದವು. ಈ ಗೆಲುವು ನ್ಯೂಜಿಲೆಂಡ್ಗೆ ಮತ್ತಷ್ಟು ಆತ್ಮವಿಶ್ವಾಸ ತುಂಬಿದೆ. ಅಂದ್ರೆ, ಯುಎಇ ತಂಡಕ್ಕೆ ಜಾಗತಿಕ ಮಟ್ಟದಲ್ಲಿ ಉತ್ತಮ ಪ್ರದರ್ಶನ ನೀಡುವ ಸಾಮರ್ಥ್ಯವಿದೆ ಅನ್ನೋದನ್ನ ಇದು ತೋರಿಸಿಕೊಟ್ಟಿದೆ. ಯುಎಇ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿತು. ಒಂದು ಸ್ಪರ್ಧಾತ್ಮಕ ಮೊತ್ತವನ್ನು ಕಲೆಹಾಕಿತು. ಮುಹಮ್ಮದ್ ವಸೀಂ 28 ಎಸೆತಗಳಲ್ಲಿ 45 ರನ್ ಚಚ್ಚಿದರು. ಇದರಲ್ಲಿ ನಾಲ್ಕು ಭರ್ಜರಿ ಸಿಕ್ಸರ್ಗಳಿದ್ದವು. ಪವರ್ಪ್ಲೇನಲ್ಲಿ ಅವರದ್ದೇ ಅಬ್ಬರ. ಆರ್ಯನ್ಶ್ ಶರ್ಮಾ ಕೂಡ 20 ಎಸೆತಗಳಲ್ಲಿ 32 ರನ್ ಕವರ್ಸ್ ಕಡೆಗೆ ಅಚ್ಚುಕಟ್ಟಾದ ಡ್ರೈವ್ಗಳ ಮೂಲಕ ಗಮನ ಸೆಳೆದರು. ನ್ಯೂಜಿಲೆಂಡ್ನ ಆರಂಭಿಕರು ಉತ್ತಮ ಪ್ರತಿಕ್ರಿಯೆ ನೀಡಿದರು, ತಂಡಕ್ಕೆ ಒಂದು ಭದ್ರ ಅಡಿಪಾಯ ಹಾಕಿದರು. ಮಧ್ಯಮ ಓವರ್ಗಳಲ್ಲಿ ಅಲಿಶನ್ ಶರಾಫು 25 ಎಸೆತಗಳಲ್ಲಿ 38 ರನ್ಗಳಿಸಿ ಯುಎಇ ತಂಡವನ್ನು ಪಂದ್ಯದಲ್ಲಿ ಜೀವಂತವಾಗಿಟ್ಟರು. ಜುನೈದ್ ಸಿದ್ದಿಕ್ 15 ಎಸೆತಗಳಲ್ಲಿ 25 ರನ್ ಸಿಡಿಸಿ ರನ್ವೇಗವನ್ನು ಹೆಚ್ಚಿಸಿದರು, ಕೆಲವು ನಿರ್ಣಾಯಕ ಬೌಂಡರಿಗಳನ್ನು ಬಾರಿಸಿದರು. ನ್ಯೂಜಿಲೆಂಡ್ ನಾಯಕ ಬೌಲರ್ಗಳನ್ನು ಅಚ್ಚುಕಟ್ಟಾಗಿ ಬದಲಾಯಿಸಿ, ಬ್ಯಾಟ್ಸ್ಮನ್ಗಳ ಮೇಲೆ ಒತ್ತಡವನ್ನು ಹಾಗೆಯೇ ಉಳಿಸಿಕೊಂಡರು. ಆದರೆ ಯುಎಇ ಕಲೆಹಾಕಿದ ನ್ಯೂಜಿಲೆಂಡ್ನ ಶಿಸ್ತಿನ ಚೇಸಿಂಗ್ ಮುಂದೆ ಸಾಕಾಗಲಿಲ್ಲ. ಯುಎಇ ಇನ್ನಿಂಗ್ಸ್ನಲ್ಲಿ ಕೆಲವು ಪ್ರಮುಖ ಜೊತೆಯಾಟಗಳು ಮೂಡಿಬಂದಿದ್ದವು. ಇವು ನ್ಯೂಜಿಲೆಂಡ್ನ ಬೌಲಿಂಗ್ ದಾಳಿಗೆ ಅಕ್ಷರಶಃ ಸವಾಲೆಸೆದವು. ಪಂದ್ಯದ ಸ್ಕೋರ್ಕಾರ್ಡ್ ನೋಡಿದ್ರೆ, ಬ್ಯಾಟಿಂಗ್ ಲೈನ್ ಅಪ್ನ ಎಲ್ಲರಿಂದಲೂ ಸಮತೋಲಿತ ಕೊಡುಗೆ ಸಿಕ್ಕಿರುವುದು ಸ್ಪಷ್ಟವಾಗುತ್ತೆ. ಇಲ್ಲಿ ನೋಡಿ, ನ್ಯೂಜಿಲೆಂಡ್ ಇನ್ನಿಂಗ್ಸ್ ತುಂಬಾ ಹುಷಾರಾಗಿ, ನಿಧಾನಕ್ಕೆ ಶುರುವಾಯ್ತು. 6 ಓವರ್ಗಳಲ್ಲಿ ಯಾವುದೇ ವಿಕೆಟ್ ನಷ್ಟವಿಲ್ಲದೆ 50 ರನ್ ಕಲೆಹಾಕಿದ್ರು. ಆದ್ರೆ, ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಅಬ್ಬರಿಸಿದ್ರು. ಅದರಲ್ಲೂ ರಚಿನ್ ರವೀಂದ್ರ 40 ರನ್ಗಳಿಸಿ ಅಜೇಯರಾಗಿ ಉಳಿದ್ರು. ಯುಎಇ ಬೌಲರ್ಗಳು ಕೂಡ ಪ್ರಬಲ ತಿರುಗೇಟು ಕೊಟ್ರು. ಜುನೈದ್ ಸಿದ್ದಿಕ್ 22 ರನ್ ನೀಡಿ ಎರಡು ವಿಕೆಟ್ ಉರುಳಿಸಿ ತಂಡಕ್ಕೆ ಶಕ್ತಿ ತುಂಬಿದ್ರು. ಮುಹಮ್ಮದ್ ವಸೀಂ ತುಂಬಾ ಬಿಗಿ ಬೌಲಿಂಗ್ ಮಾಡಿ ಕೇವಲ 18 ರನ್ ಮಾತ್ರ ಬಿಟ್ಟುಕೊಟ್ರು. ಆರ್ಯಾಂಶ ಶರ್ಮಾ ಚಾಣಾಕ್ಷ ಸ್ಲೋವರ್ ಬಾಲ್ಗಳಿಂದ ಒಂದು ವಿಕೆಟ್ ಪಡೆದ್ರು. ಅಲಿಶಾನ್ ಶರಾಫು ಅದ್ಭುತ ಫೀಲ್ಡಿಂಗ್ ಪ್ರದರ್ಶಿಸಿ ಒಂದು ರನ್ಔಟ್ ಕೂಡ ಮಾಡಿದ್ರು. ಕೊನೆಗೆ ನ್ಯೂಜಿಲೆಂಡ್ ತಂಡ ಇನ್ನೂ ಓವರ್ಗಳು ಬಾಕಿ ಇರುವಾಗಲೇ ಗೆಲುವಿನ ಗಡಿ ದಾಟಿಬಿಡ್ತು. ಯುಎಇ ಡೆತ್ ಓವರ್ ಬೌಲಿಂಗ್ನಲ್ಲಿ ಸೋಲಿನ ಅಂತರವನ್ನ ಕಡಿಮೆ ಮಾಡಿದ್ರೂ ಗೆಲುವನ್ನ ರಕ್ಷಿಸಿಕೊಳ್ಳೋಕೆ ಮಾತ್ರ ಆಗ್ಲಿಲ್ಲ.
ಅಧಿಕೃತ ಅಂಕಿಅಂಶಗಳ ಪ್ರಕಾರ ನ್ಯೂಜಿಲೆಂಡ್ನ ಉತ್ತಮ ರನ್ ರೇಟ್ ಸ್ಪಷ್ಟವಾಗಿ ಕಾಣಿಸುತ್ತೆ. ಯುಎಇ ನಾಯಕ ವಸೀಮ್ ಅವರ ತಂತ್ರಗಾರಿಕೆಯ ಫೀಲ್ಡಿಂಗ್ ನಿಯೋಜನೆ ಒಂದು ಹಂತದಲ್ಲಿ ನ್ಯೂಜಿಲೆಂಡ್ ತಂಡದ ಕುಸಿತಕ್ಕೆ ಕಾರಣವಾಗಬಹುದಿತ್ತು. ಅಬ್ಬರದ ಪ್ರದರ್ಶನಗಳೇ ಈ ಪಂದ್ಯದ ಪ್ರಮುಖ ಅಂಶಗಳಾಗಿದ್ವು. ಯುಎಇಯ ಮುಹಮ್ಮದ್ ವಾಸಿಂ ತಮ್ಮ ಆಲ್ರೌಂಡ್ ಪ್ರದರ್ಶನಕ್ಕಾಗಿ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಂಡ್ರು. ಆರ್ಯನ್ಶ್ ಶರ್ಮಾ ಅವರ ಆರಂಭಿಕ ಅಬ್ಬರ ನ್ಯೂಜಿಲೆಂಡ್ ತಂಡದ ಮೇಲೆ ಶುರುವಲ್ಲೇ ಒತ್ತಡ ಸೃಷ್ಟಿಸಿತು. ಇನ್ನು ಅಲಿಶನ್ ಶರಾಫು ಕ್ರೀಸ್ನಲ್ಲಿ ನಿಂತು ಆಡಿದ್ದು ಇನ್ನಿಂಗ್ಸ್ಗೆ ಒಂದು ಸ್ಥಿರತೆ ತಂದುಕೊಡ್ತು. ಜುನೈದ್ ಸಿದ್ದಿಕ್ ತಮ್ಮ ಬೌಲಿಂಗ್ನಲ್ಲಿ ತಂದ ವೇರಿಯೇಷನ್ಸ್ ಬ್ಯಾಟ್ಸ್ಮನ್ಗಳಿಗೆ ತಲೆನೋವಾಗಿ ಪರಿಣಮಿಸಿದ್ವು. ನ್ಯೂಜಿಲೆಂಡ್ ಬೌಲರ್ಗಳು ವಿಕೆಟ್ಗಳನ್ನ ಸಮವಾಗಿ ಹಂಚಿಕೊಂಡ್ರು, ಒಬ್ಬರೇ ದೊಡ್ಡ ಪ್ರದರ್ಶನ ನೀಡಬೇಕಾದ ಅಗತ್ಯ ಅಲ್ಲಿ ಇರಲಿಲ್ಲ. ಯುಎಇ ತಂಡದ ಫೀಲ್ಡಿಂಗ್ ಕೂಡ ಇಂಪ್ರೂವ್ ಆಗಿದ್ದು ಎದ್ದು ಕಾಣಿಸ್ತು. ಅದ್ರಲ್ಲೂ ಉತ್ತಮ ಫೀಲ್ಡಿಂಗ್ ಮೂಲಕ ಸುಮಾರು 15 ರನ್ಗಳನ್ನ ಉಳಿಸಿದ್ರು. ಇತಿಹಾಸದ ಪುಟಗಳನ್ನ ತಿರುಗಿ ನೋಡಿದ್ರೆ, ಯುಎಇ ಪೂರ್ಣ ಸದಸ್ಯ ರಾಷ್ಟ್ರಗಳನ್ನ ಮಣಿಸೋದು ತುಂಬಾನೇ ವಿರಳ. ಅರ್ಹತಾ ಪಂದ್ಯಗಳಿಂದಲೂ ಯುಎಇ ತಂಡದ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ತಾ ಬಂದಿದ್ದು, ಈ ಗೆಲುವು ಅವರ ಅದೇ ಏರುಗತಿಯನ್ನ ಮುಂದುವರಿಸಿದೆ. ಆದ್ರೆ, ಇತ್ತೀಚಿನ ಟಿ20 ದ್ವಿಪಕ್ಷೀಯ ಸರಣಿಗಳಲ್ಲಿ ನ್ಯೂಜಿಲೆಂಡ್ ತಂಡಕ್ಕೆ ಇನ್ನೂ ಸೋಲೇ ಇಲ್ಲ ಅನ್ನೋದು ಗಮನಾರ್ಹ. ಪಂದ್ಯ ಮುಗಿದ್ಮೇಲೆ ಯುಎಇ ನಾಯಕ ಮೊಹಮ್ಮದ್ ವಸೀಂ ತಮ್ಮ ತಂಡದ ಹೋರಾಟದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಕೆಲವು ಹಂತಗಳಲ್ಲಿ ನ್ಯೂಜಿಲೆಂಡ್ ತಂಡಕ್ಕೆ ಸಮನಾಗಿ ಪೈಪೋಟಿ ನೀಡಿದ್ರು ಅಂತಾನೂ ಹೇಳಿದ್ರು. ನ್ಯೂಜಿಲೆಂಡ್ ನಾಯಕ ಕೂಡ ಯುಎಇ ತಂಡ ಒಂದು ಪ್ರಬಲ ಎದುರಾಳಿಯಾಗಿ ಎಷ್ಟು ಬೆಳೆದಿದೆ ಅಂತ ಗುರುತಿಸಿದ್ರು. ಎರಡೂ ತಂಡಗಳು ಈಗ ಮುಂದಿನ ಪಂದ್ಯಗಳಿಗೆ ಸಿದ್ಧತೆ ಮಾಡ್ಕೋತಿದ್ರೆ, ಯುಎಇ ಸರಣಿಯನ್ನ ಸಮಬಲ ಮಾಡ್ಕೊಳ್ಳೋಕೆ ಕಣ್ಣಿಟ್ಟಿದೆ. ಈ ಪಂದ್ಯದ ಫಲಿತಾಂಶ ರ್ಯಾಂಕಿಂಗ್ ಹಾಗೂ ಮುಂದಿನ ಟೂರ್ನಮೆಂಟ್ಗಳ ಸೀಡಿಂಗ್ ಮೇಲೂ ಪರಿಣಾಮ ಬೀರುತ್ತೆ. ಯುಎಇ ತಂಡಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಉನ್ನತ ವೇಗದ ಬೌಲರ್ಗಳ ವಿರುದ್ಧ ಆಡೋಕೆ ಒಂದು ಮುಖ್ಯವಾದ ಅನುಭವ ಸಿಕ್ಕಂತಾಗಿದೆ. ಇತ್ತ ನ್ಯೂಜಿಲೆಂಡ್ ತಂಡ ವಿಶ್ವಕಪ್ ಪ್ರಶಸ್ತಿಗೆ ತಮ್ಮ ತಂತ್ರಗಳನ್ನ ಮತ್ತಷ್ಟು ಉತ್ತಮಗೊಳಿಸ್ಕೋತಿದೆ. ಪ್ರತಿ 5 ಓವರ್ಗಳಿಗೂ ಪಂದ್ಯದ ಚಿತ್ರಣ ಹೇಗೆ ಬದಲಾಗ್ತಿದೆ, ಯಾವ ತಂಡಕ್ಕೆ ಮೊಮೆಂಟಮ್ ಹೋಯ್ತು ಅನ್ನೋದನ್ನ ಸ್ಕೋರ್ಕಾರ್ಡ್ ಟೈಮ್ಲೈನ್ನಲ್ಲಿ ಸ್ಪಷ್ಟವಾಗಿ ನೋಡಬಹುದು. ಪಿಚ್ ಆರಂಭದಲ್ಲಿ ಬ್ಯಾಟರ್ಗಳಿಗೆ ಅನುಕೂಲ ಆಗಿದ್ರೆ, ನಂತರ ಸ್ಪಿನ್ನರ್ಗಳಿಗೆ ಹೆಚ್ಚು ಸಹಾಯ ಮಾಡ್ತು. ಈ ಟಿ20 ಪಂದ್ಯ ಸಹಾಯಕ ರಾಷ್ಟ್ರಗಳು ದೊಡ್ಡ ತಂಡಗಳಿಗೆ ಸವಾಲು ಹಾಕೋ ಸಾಮರ್ಥ್ಯ ಹೊಂದಿವೆ ಅನ್ನೋದನ್ನ ಇನ್ನೊಮ್ಮೆ ನಿರೂಪಿಸಿದೆ.